Shri ವಿಶ್ವಾವಸುನ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ದ್ವಾದಶಿ ತಿಥಿ, ಪುನರ್ವಸು ನಕ್ಷತ್ರ. ಈ ದಿವಸ ಶುಕ್ರನ ಪರಿವರ್ತನೆ ಇದೆ. ಶುಕ್ರಗ್ರಹ ಈ ಜಲರಾಶಿಯನ್ನು ಅಂದರೆ ಕರ್ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥ ಒಂದು ದಿವಸ, ಸಂಕ್ರಮಣ, ಶುಕ್ರನ ಸಂಕ್ರಮಣ ಇದೆ. ಶುಕ್ರ ಈ ಚಂದ್ರನ ಕ್ಷೇತ್ರದಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಅರ್ಥಿ ಭೀರುಹು ಅಂತ ಹೇಳಿದೆ. ಅಂದರೆ ಹಣಕ್ಕಾಗಿ ಪರದಾಡ್ತಕ್ಕಂಥವನು ಅಂತ ಹೇಳಿದೆ. ಭೀರುಹು ಭಯವನ್ನು ಉಳ್ತಕ್ಕಂಥವನು ಅಂತಲೂ ಹೇಳಿದೆ. ಸ್ವಲ್ಪ ಭಯದ ವಾತಾವರಣ ಉಂಟಾಗುತ್ತೆ ಅಂತ. ಪ್ರಬಲ ಮದ ಶೋಕಶ್ಚ ಶಶಿಭೇ ಅಂತ ಹೇಳೋದು ಇದು ಬಹಳ ಮುಖ್ಯವಾದ ಅಂಶ. ಏನಾಗುತ್ತೆ, ಮದ ಹೆಚ್ಚಾಗುತ್ತೆ. ಮುಖ್ಯವಾಗಿ ಈ ಕಾಮನೆಗಳು, ಬಯಕೆಗಳು, ಮುಖ್ಯವಾಗಿ ಕಾಮನೆ ಅಂತಂದರೆ ಇಚ್ಛೆ ಅಂತ, ಅತಿಯಾದ ಅಪೇಕ್ಷೆ ಉಂಟಾಗ್ತಕ್ಕಂಥದ್ದು, ತನ್ನ ಮೂಲಕ ಶೋಕಕ್ಕೆ ಒಳಗಾಗ್ತಕ್ಕಂಥದ್ದು, ಇದು ಬಹಳ ಅತಿಯಾಗತ್ತೆ ಅಂತ ಹೇಳಿದೆ. ಶುಕ್ರ ಈ ಚಂದ್ರ ಕ್ಷೇತ್ರದಲ್ಲಿ, ಈ ಒಂದು ಕರ್ಕಟಕ ರಾಶಿಯಲ್ಲಿ ಸಂಚರಿಸುವ ಸಂದರ್ಭದಲ್ಲಿ ಈ ರೀತಿಯ ಒಂದು ತೊಡಕನ್ನು ಹೇಳಿದೆ. ಹೆಣ್ಣು ಮಕ್ಕಳಿಗೆ, ಈ ಪುರುಷರಲ್ಲಿ, ಪುರುಷರಿಗೆ ಹೆಣ್ಣು ಮಕ್ಕಳಲ್ಲಿ ಬೇಡದ ತಗಾದೆಗಳನ್ನು ಮಾಡ್ಕೊಂಡು ಬಿಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಮತ್ತು ಯಾವುದೋ ಒಂದು ವಸ್ತುವನ್ನು ನಾನು ಅದು ಕೊಂಡುಕೊಳ್ಳೇಬೇಕು, ಅದು ನನಗೆ ಬೇಕು, ಈ ಒಂದು ಹಠ ಹೆಚ್ಚಾಗುತ್ತೆ. ಒಂದು ಸಣ್ಣ ಮೊಬೈಲ್ ಅಥವಾ ಇನ್ಯಾವುದೇ ಒಂದು ಇಚ್ಛೆಯ ವಸ್ತು, ಅದು ವಸ್ತ್ರವೋ ವಸ್ತುವೋ ಇನ್ನೇನೋ ಆಗಿರಬಹುದು, ಅದು ಅತಿಯಾಗಿ ಪ್ರಬಲವಾಗಿ ನಮ್ಮನ್ನು ಕಾಡಿಬಿಡುತ್ತೆ, ಆ ಚೌಕಟ್ಟನ್ನು ದಾಟುವ ಹಾಗೆ ಮಾಡಿಬಿಡುತ್ತೆ. ತನ್ಮೂಲಕ ಶೋಕ, ಪ್ರಬಲ ಮದ ಶೋಕಶ್ಚ ಶಶಿಭೇ ಅಂತ ಹೇಳುತ್ತೆ. ಹೀಗಾಗಿ ನಿಮ್ಮ ಯಾವ ಅಪೇಕ್ಷೆಗಳಿದ್ದಾವೆ ಇದಕ್ಕೊಂದು ಚೌಕಟ್ಟನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತೆ ನೀವೇ ಬಲವಂತವಾಗಿ. ಯಾವುದೋ ಒಂದು ಅಪೇಕ್ಷೆ ಆಗ್ತಾಯಿದೆ, ಈ ವಸ್ತು ತೊಗೊಳ್ಬೇಕು, ನಾನು ಈ ಡ್ರೆಸ್ ಕೊಂಡ್ಕೊಳ್ಬೇಕು, ನಾನು ಈ ಅಲಂಕಾರ ಸಾಧನ ತೊಗೊಳ್ಳೇಬೇಕು, ಮೇಕಪ್ ಸೆಟ್ ಪಾಪ ಹೆಣ್ಮಕ್ಳಿಗೆ ಬಹಳ ಇಷ್ಟವಾಗಿ ಇನ್ಯಾರ್ದು ನೋಡ್ಕೊಂಬಂದ್ಬಿಡ್ತೇವೆ ಅನ್ನೋ ಶುಭ ಸಮಾರಂಭ ಮತ್ತೊಂದು ಕಡೆಗೆ ಏನಾಗುತ್ತೆ, ನಾನು ಅದು ಕೊಂಡುಕೊಳ್ಳೇಬೇಕು ರೀ ಅಟ್ ಎನಿ ಕಾಸ್ಟ್ ಅನ್ನೋ ಒಂದು ಅಪೇಕ್ಷೆ ಶುರುವಾಗುತ್ತೆ. ಅಮ್ಮನ ಹತ್ರ ಹೋಗುತ್ತೆ ಅದು ಕಂಪ್ಲೇಂಟು ಅಥವಾ ಈ ಮತ್ತೊಂದು ಅಪೇಕ್ಷೆ ತಾನೇ ಅದು. ಅಲ್ಲಿ ಹೋಗಿ ವಿನಂತಿ ಆಗುತ್ತೆ. ಅದು ವಿನಂತಿ ಬೇಡ, ಈಗ ಸದ್ಯಕ್ಕೆ ಬೇಡ, ಯಾಕೆ ಈಗ ಅವಶ್ಯಕತೆ ಇದೆಯಾ, ಓದ್ಕೋ ಸದ್ಯಕ್ಕೆ, ಅಲ್ಲಿಂದ ಶುರುವಾಗುತ್ತೆ. ಏನಾಗುತ್ತೆ, ಕೊಡಿಸುವವರೆಗೂ ಬಿಡಲ್ಲ ಮಕ್ಕಳಾದರೆ. ಇನ್ನು ದುಡಿಯೋರಾದರೆ ನಾಲ್ಕು ಕಡೆ ಸುತ್ತಾಡುವ ಜನ ನೋಡಿ ನಾಲ್ಕು ಶಾಪಿಂಗ್ ಶಾಪ್ಗಳನ್ನ ಸುತ್ತಾಡಿಬಿಟ್ರೆ ಏನಾಗುತ್ತೆ, ಅಪೇಕ್ಷೆ ಹೆಚ್ಚಾಗುತ್ತೆ. ಕೊಂಡ್ಕೊಂಡು ನೋಡೇ ಬಿಡೋಣ, ನಾನು ಹೇಗೆ ದುಡಿತಾ ಇದ್ದೀನಲ್ಲ, ಕೊಂಡ್ಕೊಳ್ಳೋಕ್ಕೇನು. ಇದೇ ಮನೇಲಿ 25 ಜೊತೆ ಡ್ರೆಸ್ ಇರ್ತದೆ, ಹಾಕೋದು ಒಂದು ಕ್ಷಣ, ಆದರೂ ಇನ್ನೊಂದು ತೊಗೊಳ್ಳೋಣ ಅಂತಕ್ಕಂಥ ಅಪೇಕ್ಷೆ ಉಂಟಾಗ ಈ ಥರದ್ದು ಜಾಸ್ತಿ ಆಗತ್ತೆ ಅಂತ ಹೇಳಿದೆ. ಶುಕ್ರ ಈ ಒಂದು ಜಲರಾಶಿಯಲ್ಲಿ ಸಂಚರಿಸುವಾಗ ಏನಾಗುತ್ತೆ, ಜಲ ಹೇಗೆ ಹೊಯ್ದಾಡುತ್ತೋ ಅಲೆಗಳ ಹಾಗೆ ತಾನೇ, ಒಂದು ಕ್ಷಣ ಇದ್ದ ಹಾಗೆ ಮತ್ತೊಂದು ಅಲೆ ಇರೋಲ್ಲ.
ಹೀಗೆ ಮನಸ್ಸು ಹೊಯ್ದಾಡಿ ಹೊಯ್ದಾಡಿ ಎಲ್ಲ ಕೊನೆಗೆ ಶೋಕ, ಅದು ಕೊನೆಗೂ ಫಲವೂ ಬರೆದುಬಿಟ್ಟಿದೆ ಅಲ್ಲಿ, ಇಷ್ಟೆಲ್ಲ ಜೊತೆ ಶೋಕನೂ ಇದೆಯಪ್ಪ ನಿಮಗೆ ಅಂತ. ಆಮೇಲೆ ಮನಸ್ಸಿಗೆ ಬೇಸರ ಆಗಿ ಅಯ್ಯೋ ಯಾಕಾದರೂ ತೊಗೊಂಡು ಬೇಕಿತ್ತ, ಎಷ್ಟು ದುಡ್ಡು ಹಾಳು ಮಾಡಬೇಕಾಗಿತ್ತಾ, ಈ ರೀತಿಯ ಒಂದು ಮನಸ್ಸಿಗೆ ತಾಪನೆ ಉಂಟಾಗುತ್ತೆ. ಇಷ್ಟೆಲ್ಲ ಫಲವನ್ನು ಹೇಳಿದೆ, ಶುಕ್ರನ ಸಂಕ್ರಮಣ ಫಲ. ಹೀಗಾಗಿ ಯಾವ್ಯಾವ ರಾಶಿಯವರಿಗೆ ಈ ಫಲ ಅನ್ವಯ ಆಗುತ್ತೆ, ಯಾರ್ಯಾರು ಎಚ್ಚರಿಕೆಯಿಂದ ಇರಬೇಕು, ಇದನ್ನೆಲ್ಲ ರಾಶಿ ಫಲದಲ್ಲಿ ನಾವು ಚಿಂತನೆ ಮಾಡ್ತಾ ಹೋಗೋಣ. ಅಂತೂ ಈ ದಿವಸ ಪ್ರದೋಷವೂ ಇದೆ. ಪ್ರದೋಷ ಪೂಜೆಯಲ್ಲಿ ನೀವೆಲ್ಲ ಭಾಗಿಯಾಗಿ ಸಂಧ್ಯಾಕಾಲದಲ್ಲಿ, ಪ್ರದೋಷ ಅಂದರೆ ಪ್ರದೋಷೋ ರಜನಿ ಮುಖಂ ಅಂತ, ಸಂಧ್ಯೆ ಕಳೆದು ರಾತ್ರಿ ಪ್ರಾರಂಭವಾಗುವ ಆ ಕಾಲವನ್ನು ಪ್ರದೋಷ ಕಾಲ ಅಂತ ಕರೀತಾರೆ. ಆ ಕಾಲದಲ್ಲಿ ಸಾಂಬ ಸದಾಶಿವರ ಪ್ರಾರ್ಥನೆ ಮಾಡಿದ್ರೆ ಬಹಳ ವಿಶೇಷವಾದ ಶಕ್ತಿ ನಮ್ಮೊಳಗೆ ಬರುತ್ತೆ. ಇಂಥ ಈ ಇಚ್ಛಾ ಒಂದು ನಮ್ಮನ್ನು ಮಾಯ ಇದೆಯಲ್ಲ, ಬೇಕು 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 ಅಂತಕ್ಕಂಥದ್ದು ಕಡಿವಾಣ ಹಾಕಲಿಕ್ಕೆ ಕಾಮಾರಿಯಾಗಿರ್ತಕ್ಕಂಥವನು, ಕಾಮನೆಗಳನ್ನು ಸೀಳಿ ಹಾಕಲಿಕ್ಕೆ ಕಾಮಾರಿ ಪರಮೇಶ್ವರ, ಕಾಮವನ್ನು ಸೀಳಿದಂತಕ್ಕಂಥವನು, ಮದನನ್ನು ಸಂಹಾರ ಮಾಡಿದಂಥವನು ಯಾರಂದರೆ ಪರಶಿವ. ಅವನ ಪ್ರಾರ್ಥನೆ ಬೇಕಲ್ವ ನೋಡಿ. ಒಂದು ಕಡೆ ಶುಕ್ರ ಸಂಕ್ರಮಣ ಆಗ್ತಾ ಇದೆ, ಮತ್ತೊಂದು ಕಡೆ ಅವನ ಫಲ ಯಾವುದು ಶೋಕ ಬರ್ತದೋ ಅದನ್ನು ನಿವಾರಣೆಗೆ ಪ್ರದೋಷ ಪೂಜೆ ಇದೆ. ಹೀಗಾಗಿ ಯಾರು ಈ ದಿವಸ ಪ್ರದೋಷ ಪೂಜೆಯಲ್ಲಿ ಭಾಗಿಯಾಗಿ ಮನಸ್ಸಾರೆ ಈಶ್ವರನಿಗೆ ಬೇಕಾಗಿರೋದು ಇಷ್ಟೇ, ಕಿಂಚಿತ್ ಒಂದು ದಳ ಸಮರ್ಪಣೆ ಮಾಡಿ, ಬಿಲ್ವದಳ, ಈಶ್ವರ ನಿಮಗಾಗೋ ಶೋಕವನ್ನು ನಿವಾರಿಸಿಬಿಡ್ತಾನೆ. ಅರ್ಧನ್ ದ್ರಾವಯತೀತಿ ರುದ್ರ ಅಂತ, ಆ ಅಳುವನ್ನು ಒರೆಸ್ತಕ್ಕಂಥವನು, ಅಳಬೇಡ ಅಂತ. ಅದಾಗಬೇಕಾಗಿದ್ದು ಈಶ್ವರನ ಪ್ರಾರ್ಥನೆ ಮಾಡಬೇಕು. ಹೀಗಾಗಿ ನೀವು ಈ ದಿವಸ ತಪ್ಪದೆ ಈಶ್ವರ ಸನ್ನಿಧಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಸಾಧ್ಯವಾದವರು ಮಾಡಿ ಮನಸ್ಸಿಂದ ಪ್ರಾರ್ಥನೆ ಮಾಡಿ, ನನ್ನ ಇಚ್ಛೆ ನನ್ನ ಕಣ್ಣಲ್ಲಿ ನೀರು ತರಿಸದಿರಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.